ಸುರ್ಜೇವಾಲ ಅವ್ರು ಮತ್ತೆ ಮೀಟಿಂಗ್ ಮಾಡ್ತಾರೆ. ಮತ್ತೆ ಇವತ್ತು 22 ಜನರನ್ನ ಸಪರೇಟ್ ಶಾಸಕರನ್ನ ಕರೆದು ಸಭೆ ಒಪಿನಿಯನ್
ಇಲ್ಲ ನೋಡಿ, ಇದು ನಮ್ಮ ಪಕ್ಷದ ಒಂದು ಆಗಾಗ ಮೌಲ್ಯಮಾಪನ ಮಾಡೋದು, ಜನರ ಅಭಿಪ್ರಾಯ ತೆಗೆದುಕೊಳ್ಳೋದು, ಅದು ಪ್ರೆಸ್ ಇರ್ಬೇಕು. ಆಗಾಗ ಜನರ ಅಭಿಪ್ರಾಯ ಕೇಳೋದು, ಆಮೇಲೆ MLAಗಳ ಅಭಿಪ್ರಾಯ ಕೇಳೋದು, ಪಕ್ಷದ ಮುಖಂಡರ ಅಭಿಪ್ರಾಯ ಕೇಳೋದು, it is one of the procedures always. ಎಲ್ಲಿ ಬೇರೆ ಪ್ರೆಸ್ ಅವ್ರು ಬಿಟ್ಟು ಬೇರೆಯವ್ರು ಯಾರು ಒಂದು ನಿಮಿಷ ಇರ್ತದೆ. ಹಾಗಾಗಿ ನಾವು ಯಾವಾಗಲೂ ಕೂಡ ಮೌಲ್ಯಮಾಪನ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ ಅಲ್ಲಿ ಪದ್ಧತಿ ಇದೆ, ಅದ್ರಾಗ ಏನು ಹೊಸದೇನಿಲ್ಲ.
ಮತ್ತೆ DKಶಿ ಅವ್ರದ್ದು ಆಗ್ಬೇಕು ಅಂತ ಹೇಳಿ ಅವ್ರ ಪರವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಮತ್ತೆ ಮುಂದುವರಲಿ ಅಂತ ಹೇಳ್ತಾರೆ.
ನೋಡಿ, ಈಗ ನೀವು ಮಾಧ್ಯಮದವರು ಕೂಡ ಏನು ನೀವು ಕಮ್ಮಿ ಇಲ್ಲ ಬಿಡಿ, ಅದ್ರಲ್ಲಿ ನಿಮ್ದು ಪಾತ್ರ ದೊಡ್ಡದಿದೆ, ಏನ್ ಮಾಡ್ತೀರಿ ನೀವು?
ಅಲ್ಲ ಅಲ್ಲ, ನಿಮ್ಮ ಯಾರಾದ್ರೂ ಹೇಳಿದಾಗ ಮಾತ್ರ ಚರ್ಚೆ
ಹೇಳ್ದಾಗ ಅಷ್ಟೇ ಸರ್, ಯಾಕೆ ನಾವಂತೂ ಹೇಳ್ದೇನೆ ನಾವೇನು ಹೇಳಲ್ಲ ಸರ್.
ಇಲ್ಲ ನಾ ಅಲ್ಲಲ್ಲ, ಕರೆಕ್ಟ್. ಯಾಕೆ ಗೊತ್ತಾ, ಯಾರಾದ್ರೂ MLA press conference ಕರೆದು ಈ ರೀತಿ ಏನಾದ್ರು ಹೇಳಿದಾರ?
ನಾವಂತ
ಎಲ್ಲೂ ಹೇಳಿಲ್ಲ ಹಂಗೆ. ಏನಂದ್ರೆ ನೀವು ಅವರೆಲ್ಲ ಹೋಗ್ತಾ ಇರ್ತಾರೆ ಯಾವ್ದೋ ಕಾರ್ಯಕ್ರಮದಲ್ಲಿ, ನೀವು ಹೋಗಿ ಮುಂದೆ ಮೈಕ್ ಹಿಡಿತೀರಿ, ಅವ್ರು ನಿಮ್ಗೆ ಕೇಳಿದ್ರೆ ಅವ್ರು ಹಿಂಗ್ ಹೇಳಿದಾರೆ ನೀವೇನ್ ಹೇಳ್ತೀರಿ ಅಂತ ಹೇಳಿ you ask leading questions, ಅದಕ್ಕೆ ಅವ್ರು ರಿಯಾಕ್ಟ್ ಮಾಡ್ತಾರೆ ಪಾಪ. ಹಂಗಾಗಿ
ಅಲ್ಲ
ಸರ್, ಈಗ ರಂಭಾಪುರಿ ಶ್ರೀಗಳು
ಹೇಳೀನಿ, but I am not going to react to any public.
sir, but ಏನಂದ್ರೆ ಈಗ ನಿಮ್ ಸರ್ಕಾರ ಬಂದಿಂದ ಕೂಡ ಸಿಎಂ ಈ ಚರ್ಚೆ ಆರಂಭದಿಂದ ನಡೀತಾನೆ ಇದೆ.
ಇಲ್ಲ ನೋಡಿ, ಇದು ಇದ್ರಲ್ಲಿ ಏನಾಗಿದೆ ಅಂತಂದ್ರೆ, ಒಂದು ನಿಜ ಹೇಳ ನಿಮ್ಗೆ, ಇದು ಮಾಧ್ಯಮದವರಿಗೆ ಒಂದ್ ಏನಾದ್ರೂ ಒಂದು ಯಾವಾಗ್ಲೂ ಸೆನ್ಸೇಷನಲ್ ನ್ಯೂಸ್ ಬೇಕು, ಹಂಗಾಗಿ ನೀವು ಇದನ್ನ ಲೈವ್ ಆಗಿಡ್ತಾ ಇದ್ದೀರಿ ಅಷ್ಟೇ.
ಒಪ್ಪಂದ ಆಗಿದೆಯೇನ್ ಆಗೇ ಇಲ್ವಾ ಸರ್?
ಪಕ್ಷದಲ್ಲಿ ನೋಡಿ, ಇದ್ರ ಬಗ್ಗೆ I am not a competent person to comment.
ಅಲ್ಲ, ಒಪ್ಪಂದ ಆಗಿದೆಯಾ ಆಗಿಲ್ವಾ?
ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಏನು, ನನಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಷಯ ನಾನು ಮಾತಾಡಲ್ಲ. ಹಾಗಾಗಿ ಇದು ಪಕ್ಷದ ಹೈಕಮಾಂಡು ಪಕ್ಷ ನಿರ್ಣಯ ಮಾಡೋದು, ಅದ್ರ ಬಗ್ಗೆ ನಮ್ಗೇನು ಐಡಿಯಾನೂ ಇಲ್ಲ, ಅದ್ರ ಬಗ್ಗೆ ಚರ್ಚೆನೂ ಮಾಡೋ ಇಷ್ಟ ಇಲ್ಲ ನಮ್ಗೆ. ಅದರಿಂದ ಏನ್ ಲಾಭ ಇದೆ ಹೇಳಿ? ನನಗೊಂದು ನಿಮ್ ಸಲಹೆ ಮಾಧ್ಯಮ ಮಿತ್ರರು, ನೀವು ಕೇಳ್ತಕ್ಕಂಥ ಪ್ರಶ್ನೆ ಅಥವಾ ಏನಾದ್ರೂ ಜನರಿಗೆ ಉಪಯುಕ್ತ ಆಗಿರ್ಬೇಕು, ಜನರ ಹಿತಾಸಕ್ತಿಯಿಂದ ಇರಬೇಕು, ಸಾರ್ವಜನಿಕ ಹಿತಾಸಕ್ತಿಯಿಂದ ಇರ್ತಕ್ಕಂಥ ಪ್ರಶ್ನೆ ಕೇಳಿ. I am ready to answer any question. ಈ ಈ ಈ ಒಂದು ಪ್ರಶ್ನೆಗಳಿಂದ ಏನು ಸಾರ್ವಜನಿಕ ಹಿತಾಸಕ್ತಿ ಇಲ್ಲ ಅಂತ ನನ್ನ ಭಾವನೆ.
ಅಲ್ಲ ಸರ್, ಈಗ ನಿಮ್ಮ ಶಾಸಕರೇ ಹೇಳ್ತಾ ಇದಾರೆ, ರಾಯರೆಡ್ಡಿ ಅವರು ಎಲ್ಲಾ ಗ್ಯಾರಂಟಿಗಳೆಲ್ಲ ಬಂದ್ ಮಾಡಿ ಅಂತ ಹೇಳಿ ನಾನು ಸಿಎಂಗೆ ಸಲಹೆ ಕೊಡ್ತೀನಿ ಅಂತ ಅವರೇ ಹೇಳ್ತಾ ಇದಾರೆ.
ರಾಯರೆಡ್ಡಿ ಅವರು ನೋಡಿ, ಪಕ್ಷದ ನಿಲುವು ಬಹಳ ಸ್ಪಷ್ಟವಾಗಿದೆ. ಮೊದಲಿನಿಂದಲೂ ಹೇಳ್ತಾ ಇದ್ದೀವಿ ನಾವು, ಏನಂದ್ರೆ ಈ 5 ಗ್ಯಾರಂಟಿಗಳು it is a poll commitment. ಹಾಗಾಗಿ ಇದರಲ್ಲಿ ಬದಲಾವಣೆ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. 5 ಗ್ಯಾರಂಟಿ ನಮ್ಮ ಸರ್ಕಾರ ಪೂರ್ತಿ 5 ವರ್ಷ 5 ಗ್ಯಾರಂಟಿಗಳನ್ನ ಅನುಷ್ಠಾನ ತರ್ತಕ್ಕಂಥದ್ದು, ಜನರಿಗೆ ಏನ್ ಮಾತು ಕೊಟ್ಟಿವಿ ಅದ್ರ ಪ್ರಕಾರ ನಡೀತದೆ, ಯಾರು ಏನೇ ಹೇಳಿ ಇದರಲ್ಲಿ ಬದಲಾವಣೆ ಇಲ್ಲ.
ಓಪನ್ ಸ್ಟೇಟ್ಮೆಂಟ್
ಬೇರೆ ಬೇರೆ ಬೇರೆಯವರು ಅಭಿಪ್ರಾಯಗಳು ಹೇಳ್ಬೋದೇ ವಿನಃ ಅದು ಸರ್ಕಾರದ ನಿರ್ಧಾರ ಆಗಲ್ಲ. ಸರ್ಕಾರದ ನಿರ್ಧಾರ as a part of the government, ನಾನು as I am a part of the government ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಇದರಲ್ಲಿ ಬದಲಾವಣೆ ಇಲ್ಲ. ನಾವು 100% 5 ವರ್ಷ 5 ಗ್ಯಾರಂಟಿಗಳನ್ನ ಸಾರ್ವಜನಿಕರಿಗೆ ತಲುಪಿಸ್ತೀವಿ. ಇದು ನಮ್ಮ ಕಮಿಟ್ಮೆಂಟ್ ಇದೆ. ನಾವು ನುಡಿದಂತೆ ನಡೆಯೋರು, ನಾವೆಂದೂ ಕೂಡ ಮಾತಿಗೆ ತಪ್ಪಿ ನಡೆಯತಕ್ಕಂಥವ್ರಲ್ಲ.
ಡೆವಲಪ್ಮೆಂಟ್ ವರ್ಕ್ ಆಗ್ತಾ ನಿಮ್ಮ ಶಾಸಕರು ಹೇಳ್ತಾ ಇದ್ದಾರೆ ಸರ್ ಪದೇ ಪದೇ.
ನೋಡಿ, ಡೆವಲಪ್ಮೆಂಟ್ ವರ್ಕ್ ನಿಮ್ಗೆ ಬೇಕಿದ್ರೆ ನಡೀರಿ, ನಾನು ಇವತ್ತು ಹೋಗ್ತಾ ಇದ್ದೀನಿ ಸೇಡಂಗೆ.
ಅಲ್ಲ, ನಿಮ್ ಕ್ಷೇತ್ರದ ಆಗ್ತೇವೆ,
ಇಲ್ಲ, ನಮ್ಮ ಕ್ಷೇತ್ರದಲ್ಲ, ಇಡೀ ನೋಡಿ, ಇಡೀ ಇಲ್ಲ, ಯಾಕೆ ಆಗ್ತಾ ಇಲ್ಲ?
ನಿಮ್ಮ ಕ್ಷೇತ್ರ ಪ್ರಿಯಾಂಕ್ ಖರ್ಗೆ ಕ್ಷೇತ್ರದ ಆಗ್ತೇವೆ, ಬೇರೆ ಕ್ಷೇತ್ರ ಆಗ್ತಿಲ್ಲ.
ನೀವು ನಡೀರಿ, ಬೇಕಿದ್ರೆ ನಿಮ್ಗೆ ಅಫ್ಜಲ್ಪುರ್ ನಡೀರಿ, ಜೇವರ್ಗಿ ನಡೀರಿ.
ಇಲ್ಲ, ಅಫಜಲ್ಪುರದ ಏನು ಸರ್, ಏನು ಇಲ್ಲ ಡೆವಲಪ್ಮೆಂಟ್.
ನೋಡಿ, ಈಗ ಕಲ್ಯಾಣ ಕರ್ನಾಟಕಕ್ಕೆ 5,000 ಕೋಟಿ ಕೊಟ್ಟಿದ್ದೀವಿ ನಾವು. ಅದರಲ್ಲಿ ಯಾವುದೇ ಒಂದು ಕ್ಷೇತ್ರ ಇಲ್ಲ, ಎಲ್ಲಾ ಕ್ಷೇತ್ರಕ್ಕೆ ಅವರವರ ಏನಂದ್ರೆ CDI index ಪ್ರಕಾರ ಹಣ ಹಂಚಿಕೆ ಆಗ್ತಾ ಇದೆ. ಹಾಗಾಗಿ ಯಾರು ನಮ್ಗೆ ಹಣ ಬಂದಿಲ್ಲ ಅಂತ ಹೇಳ್ತಕ್ಕಂಥ ಸಾಧ್ಯತೆನೇ ಇಲ್ಲ. ಕಲ್ಯಾಣ ಕರ್ನಾಟಕದಲ್ಲಿ 100% ಡೆವಲಪ್ಮೆಂಟ್ ಆಗ್ತದೆ. ಬೇರೆ ಭಾಗದಲ್ಲೂ ಕೂಡ ನೀರಾವರಿ ಆಗಿರ್ಬೋದು, ಆಮೇಲೆ PWD ಆಗಿರ್ಬೋದು, ಆಮೇಲೆ ಪಂಚಾಯತ್ ರಾಜ್ ಆಗಿರ್ಬೋದು, ಎಲ್ಲ ಇಲಾಖೆಯಲ್ಲಿ ಇವತ್ತು ಅಭಿವೃದ್ಧಿ ಕೆಲಸ ಆಗ್ತಾ ಇದೆ. ಇದಕ್ಕೆ ಯಾಕೆ ಆಗ್ತಾ ಇದೆ ಅಂತ ನೀವು ಅನಲೈಸ್ ಮಾಡ್ಬೇಕು, ಸುಮ್ಮನೆ ಯಾರು ಹೇಳ್ತಾ ಇದ್ದಾರೆ ಅಂತಲ್ಲ. ನೋಡಿ, ನಮ್ಮ ಬಜೆಟ್ನಲ್ಲಿ ನಾವು ಇದಕ್ಕೆ ಅಂದ್ರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ನಾವು ಕಳೆದ ಸರ್ಕಾರ ಬೊಮ್ಮಾಯಿ ಸರ್ಕಾರಕ್ಕಿಂತ ಜಾಸ್ತಿ ಹಣ ಇಟ್ಟಿದ್ದೀವಿ. 70,000 ಕೋಟಿಗಿಂತ ಜಾಸ್ತಿ ನಮ್ಮ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇದೆ. ಅವ್ರದ್ದು 50,000 ಕೋಟಿ ಇತ್ತು. ಮತ್ತೆ ಇದಕ್ಕೆ ಅಭಿವೃದ್ಧಿಗೆ ಹಣ 20,000 ಹೆಚ್ಚಿಗೆ ಕೊಟ್ಟಿದ್ದೇವೆ ವಿನಃ ಎಲ್ಲಾ ಗ್ಯಾರಂಟಿ ಕೊಟ್ಟಾದ್ಮೇಲೂ ಕೂಡ. ಹಾಗಾಗಿ ಇದು ಒಂದು ಏನಿದೆ, ಇದು ಬರೀ ಮಾಧ್ಯಮದ ಸೃಷ್ಟಿ ಇದೆ ಮತ್ತು ಅಪೋಸಿಷನ್ ಅವರ ಒಂದು ಏನಂದ್ರೆ ಇದಕ್ಕೆ ಸುಮ್ಮನೆ ಅವರಿಗೆ ಎಲ್ಲಿ ಟೀಕೆ ಮಾಡಬೇಕು, ಯಾವ್ದ್ ಬಗ್ಗೆ ಹೇಳಬೇಕು, ಯಾವ್ದ್ ಬಗ್ಗೆ ಸರ್ಕಾರ ಗಮನ ಸೆಳಿಬೇಕು, ಯಾವ್ದು ಸಾರ್ವಜನಿಕ ಹಿತಾಸಕ್ತಿ ಇದೆ ಅಂತಕ್ಕಂಥದ್ದು ಅವರಿಗೆ ಪರಿಜ್ಞಾನನೇ ಇಲ್ಲ. ಎಂದಾದ್ರೂ ಅಪೋಸಿಷನ್ ಅವರು ಏನಾದ್ರೂ ಸಾರ್ವಜನಿಕ ಹಿತಾಸಕ್ತಿ ವಿಚಾರ ಮಾತಾಡಿದಾರಾ? ಎಲ್ಲೂ ಮಾತಾಡಿಲ್ಲ ಅವರು. ಈಗಲೂ ಸಮಯ ಇದೆ ಅವ್ರಿಗೆ, ಇನ್ನೂ 3 ವರ್ಷ ಇದೆ. ಈಗಾದ್ರೂ ಅವರು ಜನಪರ ಜನರ ಸಮಸ್ಯೆಗಳನ್ನ ಎತ್ತಿಡಿ, ಇದು ಜನರ ಮನಸ್ಸಿಗೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ಲಿ. ಇದು ಪ್ರಜಾಪ್ರಭುತ್ವ ಇದೆ
ಅಲ್ಲ, ಕಾಂಗ್ರೆಸ್ ಅಭಿವೃದ್ಧಿ ಬಗ್ಗೆ ಗಮನ ಹರಿಸಬೇಕು, ಬರೀ ಲೂಟಿಯಲ್ಲಿ ತೊಡಗಿದೆ ಅಂತ ಅವ್ರು ಪದೇ ಪದೇ ಆರಂಭದಿಂದ ಹೇಳ್ತಾರೆ.
ನೋಡಿ. ಈ ರೀತಿ ಹೇಳ್ತಕ್ಕಂಥದ್ದು ಅವರು ಅವರ ಒಂದು ಅವ್ರು ಏನ್ ಮಾಡಿದಾರಲ್ಲ ಅದು ಹೇಳ್ತಾ ಇದ್ದಾರೆ ಅಷ್ಟೇ ಅವರು. ನಾವು ಅಭಿವೃದ್ಧಿ ಕಡೆನೇ ನಮ್ ಗಮನ ಇದೆ, ಗ್ಯಾರಂಟಿಗಳ ಕಡೆನೇ ನಮ್ ಗಮನ ಇದೆ. ನಮ್ಮ ಸರ್ಕಾರ ಬಡವರ ಪರವಾಗಿ ಜನಪರವಾಗಿರ್ತಕ್ಕಂಥ ಸರ್ಕಾರ, ಅದು ಗ್ಯಾರಂಟಿ ಕೊಟ್ಟಿದ್ದೀವಿ. ಅಭಿವೃದ್ಧಿಯಲ್ಲೂ ಕೂಡ ನಾವು ಯಾವ ಹಿಂದೆ ಬಿದ್ದಿಲ್ಲ ಅನ್ನೋದಕ್ಕೆ 70,000 ಕೋಟಿ ನಮ್ಮ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ಇಟ್ಟಿರ್ತಕ್ಕಂಥದ್ದು. ಇದಕ್ಕಿಂತ ದೊಡ್ಡ ನಿದರ್ಶನ ಬೇಕಾಗಿಲ್ಲ ಅಂತ ನನ್ನ ಭಾವನೆ.
ಮೊನ್ನೆ ರಂಭಾಪುರಿ DKಶಿ ಅವರಿಗೆ ಸೀಟ್ ಬಿಟ್ಕೊಡ್ಬೇಕು ಸಿದ್ದರಾಮಯ್ಯ.
ನನ್ನ ಪಾಲಿಸಿ ಗೊತ್ತಿದೆಯಲ್ಲ, ಯಾವುದು ರಾಜಕೀಯ ಮಾತಾಡೋದು, ಏನೋ ಡೆವಲಪ್ಮೆಂಟ್ ಓರಿಯೆಂಟೆಡ್ ಇದ್ರೆ ಹೇಳಿ.
ಇಲ್ಲ ಸರ್, ತಮಗೆ ಪಕ್ಷ ರಿಲೇಟೆಡ್ ಇದೆ ಸರ್.
ನಾನು ನಾಳೆ ರಿವ್ಯೂ ಮಾಡ್ತಾ ಇದ್ದೀನಿ.
ಅದು ಗ್ಲೂಕೋಸ್ ಏನೋ ನಿಡಿಲ್ ಏನೋ ಕಳಿಸ್ಬಿದ್ದಿತ್ತು.
ನಾನು ನಾಳೆ ಜಿಮ್ಸ್ ಆಸ್ಪತ್ರೆ ಹೋಗ್ತಾ ಇದ್ದೀನಿ. ನಾಳೆ ಅಲ್ಲಿ ರಿವ್ಯೂ ಮಾಡ್ತಾ ಇದ್ದೀನಿ. ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ನಮ್ಮ ಟ್ರಾಮಾ ಸೆಂಟರು ಮತ್ತು ಜಿಮ್ಸ್ನ ಒಂದು ಏನೇನಲ್ಲಿ ಕೊರತೆ ಇದೆ, ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾಳೆ ರಿವ್ಯೂ ಮಾಡ್ತಾ ಇದ್ದೀನಿ. ನಾಳೆ 10:30 ಗಂಟೆ ನೋಡಿ, ಅದೇ ಅದು ಏನೇನಾಗಿದೆ ನಾನು ನಾಳೆ ರಿಪೋರ್ಟ್ ತಗೊಳ್ತೀನಿ. ತಗೊಂಡ್ಮೇಲೆ ಏನು ಮಾಡಬೇಕು ಅಂತ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.